ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಸಾಲ ವಡೆನ ಕ್ರಿಸ್ಪಿಯಾಗಿ ಯಾವ ರೀತಿಯಾಗಿ ಮಾಡೋದು ಅಂತ ಕ್ವಿಕ್ಕಾಗಿ ತೋರಿಸ್ಕೊಡ್ತೀನಿ. ನೀವು ನೋಡಿರ್ಬೋದು, ಈ ರೋಡ್ ಸೈಡಲ್ಲಿ ಫುಟ್ಪಾತಲ್ಲೆಲ್ಲನೂ ನಿಮಗೆ ಈ ಏನು ಈ ಬಜ್ಜಿ ಬೋಂಡ ಅಂಗಡಿಗಳಿರತ್ತಲ್ಲ, ಅಲ್ಲಿ ಅವ್ರು ಮಾಡುವಂಥ ಬಜ್ಜಿ ಬೋಂಡ ಮಸಾಲ ವಡೆ ಒಂಥರ ಘಮ ಬರ್ತಾ ಇರತ್ತೆ. ಅದೇನು ಘಮ, ಏನು ಸೀಕ್ರೆಟು, ಅವ್ರು ಏನು ಆ್ಯಡ್ ಮಾಡ್ತಾರೆ ಅಂತ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ. ಇಲ್ಲಿ ಫಸ್ಟು ಇದನ್ನು ಮಾಡಬೇಕಾದ್ರೆ ನೀವು ಕಡಲೆಬೇಳೆನ ನೆನೆ ಇಟ್ಕೊಂಡಿರಿ, ಓಕೆನಾ? ಕಡಲೆಬೇಳೆ ಎಲ್ಲ ನೆಂದಾದಮೇಲೆ ಇದನ್ನು ನೀವು ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು 6ರಿಂದ 7 ಪೀಸ್ ಆಗೋಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕಿದು. ಅಂದರೆ ಇದು ನಿಮಗೆ ಘಮ ಬರಬೇಕು, ಜಾಸ್ತಿ ಆ ಫ್ಲೇವರೇ ಬರಬೇಕು ಅಂತಂದರೆ ನೀವು ಚಕ್ಕೆನ ಮಿಸ್ ಮಾಡ್ದಿರ ಹಾಕಬೇಕಾಗತ್ತೆ. ಹಾಗೆ ಒಂದು 3 ಲವಂಗನ ತೊಗೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಚಕ್ಕೆನೇ ಇಂಪಾರ್ಟೆಂಟ್, ಓಕೆನಾ? ಇವಾಗ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 5 ಹಸಿಮೆಣ್ಸಿನ್ಕಾಯಿನ ಹಾಕಿ ಡ್ರೈ ಆಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ನೀವು ಯಾವುದೇ ರೀತಿ ನೀರನ್ನು ಎಲ್ಲೂ ಕೂಡ ಹಾಕೋ ಹಾಗಿಲ್ಲ. ಇವಾಗ ಕಡಲೆಬೇಳೆ ನೆನೆಸಿಟ್ಟಿರೋ ಅಂಥದ್ದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೆನಪಿರಲಿ, ಕಡಲೆಬೇಳೆ ನೆನೆಸಿರೋ ನೀರನ್ನು ಕಂಪ್ಲೀಟಾಗಿ ನೀವು ತೆಗೆದ್ಬಿಟ್ಟು ಹಾಕ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀರು ಮಿಕ್ಸ್ ಮಾಡಿಬಿಟ್ಟು ರುಬ್ಬಕ್ಕೆ ಹೋಗಬೇಡಿ. ಇವಾಗ ನಾನು ರುಬ್ಕೊಂಡು ಬಂದುಬಿಡ್ತೀನಿ ಇದನ್ನು. ನೋಡಿ, ಇವಾಗ ನಾನು ರುಬ್ಬಿದ್ದಾಗಿದೆ. ನೀಟಾಗಿ ಫೈನಾಗಿ ಇದನ್ನು ರುಬ್ಕೊಳ್ಳಿ. ನಿಮ್ಗೆ ಎಲ್ಲೂ ಕೂಡ ಇದನ್ನು ರುಬ್ಬಬೇಕಾದ್ರೆ ಹೇಳೋದು ಮರ್ತೆ, ನೀವು ಇದನ್ನು ರುಬ್ಬಬೇಕಾದ್ರೆ ಒಂದು 2ರಿಂದ 3 ಚಮಚ ಕಡಲೆಬೇಳೆನ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಇವಾಗ ರುಬ್ಬಿರೋ ಅಂಥದ್ದನ್ನೆಲ್ಲ ತೆಗೆದು ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ, ಒಂದು ಪಾತ್ರೆನಲ್ಲಿ ಹಾಕಿಟ್ಟಿದ್ದೀನಿ ನಾನು. ಈ ಥರ ನಯಸ್ಸಾಗಿ ರುಬ್ಕೊಳ್ಳೋದ್ರಿಂದ ನಿಮಗೆ ವಡೆ ಅನ್ನೋದು ತುಂಬ ಸಾಫ್ಟಾಗಿ, ಒಳಗಡೆ ಫುಲ್ಲು ಸಾಫ್ಟ್ ಇರುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ. ಸೊ ನಿಮಗೆ ಒಳ್ಳೆ ಫ್ಲೇವರ್ ಯಾಕೆ ಬರುತ್ತೆ ಅಂತಂದರೆ ಅವರಲ್ಲಿ ಮಸಾಲ ವಡೆ ಮಾಡೋದ್ರಿಂದ ಚಕ್ಕೆ ಮತ್ತು ಲವಂಗನ ಹಾಕ್ತಾರೆ. ಇದರಲ್ಲಿ ಮೇಯ್ನು ಬಂದುಬಿಟ್ಟು ನಿಮಗೆ ಚಕ್ಕೆ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ, ಇದು ಮೂರು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಸಬ್ಬಕ್ಕಿ ಸೊಪ್ಪು. ಇದು ಮಾಡ್ತೀರಾ ಅಂತಂದರೆ ನಿಮಗೆ ಸಬ್ಬಕ್ಕಿ ಸೊಪ್ಪು ಇರಲೇಬೇಕು ಕಂಪಲ್ಸರಿ. ಇಲ್ಲ ಅಂತಂದರೆ ನಿಮಗೆ ಆ ಟೇಸ್ಟ್ ಬರೋದಿಲ್ಲ ಅಷ್ಟೇ. ಅಂದರೆ ವಡೆ ಎಲ್ಲನೂ ಚೆನ್ನಾಗಿರತ್ತೆ, ಬಟ್ ಆ ಟೇಸ್ಟ್ ನಿಮ್ಗೆ ಬರಲ್ಲ. ಅದಕ್ಕೋಸ್ಕರ ಸಬ್ಬಕ್ಕಿ ಸೊಪ್ಪು ಬೇಕಾಗತ್ತೆ. ಇವಾಗ ನಾನು ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಮೊದಲೇ ಹೇಳಿದೆ ನಿಮಗೆ ಒಂದು 2ರಿಂದ 2.5 ಚಮಚ ಆಗುವಷ್ಟು ಕಡಲೆಬೇಳೆನ ಎತ್ತಿಟ್ಕೊಂಡಿರಿ ಅಂತ. ಇವಾಗ ನೋಡಿ, ನಾನು ಎತ್ತಿಟ್ಟಿರುವಂಥ ಕಡಲೆಬೇಳೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಯಾಕೆ ಅಂತ ಅಂದರೆ ಮಧ್ಯ ಮಧ್ಯ ಒಂದೊಂದು ಕಾಳು ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ಲ ಅನ್ನೋ ಕಾರಣಕ್ಕೆ ಅಷ್ಟೇ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಬಟ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಇದನ್ನೆಲ್ಲ ಹಾಕಿದಾದಮೇಲೆ ನಾನು ನಿಮಗೆ ಹೇಳಿದೆ, ಇದಕ್ಕೆ ಸಬ್ಬಕ್ಕಿ ಸೊಪ್ಪು ತುಂಬಾ ಇಂಪಾರ್ಟೆಂಟು, ತುಂಬ ಬೇಕು ಇದು. ಇಲ್ಲ ಅಂತಂದರೆ ನಿಮ್ಗೆ ಆ ಫ್ಲೇವರು, ಆ ಟೇಸ್ಟ್ ಎರಡೂ ಬರಲ್ಲ ಅಂತ ನಾನು ಹೇಳಿದ್ದೆ. ಸೊ ಹಾಗಾಗಿ ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪನ್ನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು 2-3 ಸಲ ಇದನ್ನು, ಯಾಕಂತಂದರೆ ಕಲ್ಲಿರುತ್ತೆ ಇದರಲ್ಲಿ ಜಾಸ್ತಿ, ನೀಟಾಗಿ ಒಂದು 3ರಿಂದ 4 ಸಲ ಇದನ್ನು ವಾಶ್ ಮಾಡಿ ಇಟ್ಕೊಳ್ಳಿ.
ಸೊ ಇವಾಗ ಅದರಲ್ಲಿ ಕಂಪ್ಲೀಟಾಗಿ ನೀರನ್ನು ಚೆನ್ನಾಗಿ ಹಿಂಡಿಬಿಟ್ಟು ನೀವು ಅದನ್ನು ಸೇರಿಸ್ಕೋಬೇಕಾಗತ್ತೆ ಸೊಪ್ಪು. ಇದನ್ನು ನೀವು ಮಿಸ್ ಮಾಡೋಕ್ಕೆ ಹೋಗಲೇಬೇಡಿ. ಈ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೊದಲೇ ಹೇಳ್ದಂಗೆ ಚಕ್ಕೆ, ಒಂದು 4ರಿಂದ 5 ಪೀಸು ಚಕ್ಕೆ, ಇದನ್ನು ನೀವು ಮಿಸ್ ಮಾಡಬಾರ್ದು. ಸೊ ಇವಾಗ ಕೆಲವೊಬ್ಬರು ವಡೆ ಮಾಡಬೇಕಾದ್ರೆ ಏನಾಗುತ್ತೆ ಅಂತ ಅಂದರೆ ಅದು ಎಣ್ಣೆಯಲ್ಲಿ ಬಿಟ್ಟೋಗೋವಂಥ ಚಾನ್ಸಸ್ ಇರುತ್ತೆ. ಇಲ್ಲ ಅಂತಂದರೆ ಇವತ್ತು ನಾನು ನಿಮಗೆ ತೋರಿಸ್ತೀನಿ, ಎಣ್ಣೆಗೆ ಹಾಕೋದು ಸಮೇತ ತೋರಿಸ್ತೀನಿ, ಎಲ್ಲೂ ಕೂಡ ಒಂದು ಚೂರು ಕೂಡ ಬಿಟ್ಟು ಹೋಗಲ್ಲ. ಅದು ಯಾಕೆ ಅಂತಲೂ ಹೇಳ್ತೀನಿ. ಕೆಲವೊಬ್ರು ಏನು ಮಾಡ್ತೀರಾ ಅಂತಂದರೆ ನೀವು ಈ ಏನು ವಡೆ ಮಾಡಬೇಕಾದ್ರೆ ಕಡಲೆ ಹಿಟ್ಟು ಹಾಕೋದು, ಇಲ್ಲ ಮೈದಾ ಹಿಟ್ಟು ಹಾಕೋದು, ಇಲ್ಲ ಅಕ್ಕಿ ಹಿಟ್ಟು ಹಾಕೋದು, ಈ ರೀತಿ ಮಾಡ್ತೀರಾ. ದಯವಿಟ್ಟು ಅದು ಯಾವುದನ್ನು ಹಾಕೋದಕ್ಕೆ ಹೋಗಬೇಡಿ, ಆಯಿತಾ? ಅದೆಲ್ಲ ಹಾಕಿದ್ರಿ ಅಂತಂದರೆ ನಿಮಗೆ ಖಂಡಿತವಾಗ್ಲೂ ವಡೆ ಅನ್ನೋದು ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇವಾಗ ನಾನು 1 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಬಿಡಿಸಿರೋದಿದೆ ಅಂತಂದರೆ, ಹಸಿದಿದೆ ಅಂತಂದರೆ ರುಬ್ಬಬೇಕಾದ್ರೇ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗ 1 ಚಮಚ ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಈ ಏನು ಈ ಸೊಪ್ಪು ಮತ್ತು ಕಡಲೆ ನಾವು ರುಬ್ಬಿರೋ ಅಂಥದ್ದು ಏನು ಕಡಲೆ ಇದೆ ಅಲ್ಲ, ಅದು ಎಲ್ಲನೂ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ನಾನು ಯಾವುದೇ ರೀತಿ ಕಡಲೆ ಹಿಟ್ಟು ಹಾಕಿಲ್ಲ, ಯಾವುದೇ ರೀತಿ ಇದು ಅಡುಗೆ ಸೋಡಾ. ಕೆಲವೊಬ್ರು ಏನು ಮಾಡ್ತೀರಾ ಅಂತಂದರೆ ಅಡುಗೆ ಸೋಡಾನೂ ಹಾಕ್ಬಿಡ್ತೀರಾ, ಅದೇನು ಬೇಕಾಗಿಲ್ಲ ಗುರು. ಕಡಲೆ ಹಿಟ್ಟು ಏನು ಕಡಲೆಯಿಂದನೇ ಮಾಡೋದಲ್ವಾ, ಸೊ ಹಾಗಾಗಿ ಕಡಲೆ ಹಿಟ್ಟನ್ನು ಮತ್ತೆ ನಾವು ಹಾಕಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಈ ರೀತಿ ಬಾಲ್ ಶೇಪಲ್ಲಿ ನೀವು ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಸುಮ್ಮನೆ ಕೈ ಮೇಲೆ ಇಟ್ಬಿಟ್ಟು ಒಂಚೂರು ಈ ಥರ ಪ್ರೆಸ್ ಮಾಡಿದ್ರೆ ಸಾಕು. ತುಂಬ ಫ್ಲ್ಯಾಟ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇರಲಿ ಅದು, ಓಕೆನಾ? ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ ನಾನು. ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ ಸಾಕು. ಸುಮ್ಮನೆ ಲೈಟಾಗಿ ಒಂದು ಸಲ ಪ್ರೆಸ್ ಮಾಡಿದ್ರೆ ಸಾಕಾಗತ್ತೆ. ಇಷ್ಟು ದಪ್ಪ ಇರಬೇಕಾಗತ್ತೆ ನಿಮಗೆ, ಇಲ್ಲ ಅಂತಂದರೆ ಫುಲ್ಲು ಕ್ರಿಸ್ಪಿ ಆಗಿಬಿಡತ್ತೆ, ಒಳಗಡೆ ಸಾಫ್ಟಾಗಿರೋದು ನಿಮಗೆ ಸಿಗಲ್ಲ. ಹಾಗಾಗಿ ಒಂದು ಸ್ವಲ್ಪ ದಪ್ಪ ಇದ್ದರೆ ಹೊರಗಡೆಯಿಂದ ಕ್ರಿಸ್ಪಿಯಾಗಿರತ್ತೆ, ಒಳಗಡೆಯಿಂದ ಸಾಫ್ಟಾಗಿರತ್ತೆ. ಅದಕ್ಕೋಸ್ಕರನೇ ನೀವು ಈ ರೀತಿಯಾಗಿ ಫ್ಲ್ಯಾಟ್ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ರು ಏನು ಮಾಡ್ತೀರಾ ಅಂತಂದರೆ ಫುಲ್ಲು ಕೈಗೆ ಹಾಕೊಂಬಿಟ್ಟು ರೊಟ್ಟಿ ತಟ್ದಂಗೆ ತಟ್ಬಿಡೋದು, ಅದು ಫುಲ್ಲು ತೆಳುವಾಗಿ ವಡೆಗಳನ್ನ ಹಾಕೋದು, ಈ ರೀತಿ ಮಾಡ್ತೀರಾ. ಆ ರೀತಿ ಮಾಡಬೇಡಿ. ಆ ರೀತಿ ಮಾಡಿದ್ರೆ ವಡೆ ಫುಲ್ಲು ಕ್ರಿಸ್ಪಿಯಾಗಿ ಬಂದ್ಬಿಡತ್ತೆ, ಒಳಗೆ ನಿಮಗೆ ಸಾಫ್ಟಾಗಿರೋದು ಏನೂ ಸಿಗಲ್ಲ. ಹಾಗಾಗಿ ಆದಷ್ಟು ಈ ರೀತಿಯಾಗಿ ಜಸ್ಟ್ ಒಂದು ಬಾಲ್ ಥರ ತೊಗೊಳ್ಳಿ, ಅದನ್ನು ಬರೀ ಈ ಥರ ಪ್ರೆಸ್ ಮಾಡಿದ್ರೆ ಆಗೋಯ್ತು. ಇವಾಗ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೆ ಮೊದಲೇ. ಇವಾಗ ಹಾಕ್ತೀನಿ ನೋಡಿ, ನಿಮ್ಮ ಕಣ್ಣೆದುರುಗಡೆನೇ ಹಾಕ್ತೀನಿ. ಈ ರೀತಿ ಒನ್ ಬೈ ಒನ್ ತಗೊಂಡು ಮತ್ತೆ ಸ್ವಲ್ಪ, ಯಾಕಂತಂದರೆ ನಾವು ಮಾಡಿಟ್ಟಿರ್ತೀವಲ್ವ, ಸ್ವಲ್ಪ ಲೂಸ್ ಆಗಿಬಿಟ್ಟಿರತ್ತೆ. ಹಾಗಾಗಿ ಮತ್ತೆ ಸ್ವಲ್ಪ ಒಂದು ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡ್ದಂಗೆ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ಕೊಳ್ಳಿ. ಆವಾಗ ನಿಮಗೆ ಯಾವುದೇ ಕಾರಣಕ್ಕೂ ಅದು ಬಿಟ್ಟು ಹೋಗಲ್ಲ.
ಈ ರೀತಿ ನೀವು ನಾನು ಹೇಳಿರೋಂಥ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ವಡೆ ಅನ್ನೋದು ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇನ್ನೊಂದು ನಿಮಗೆ ನೆನಪಿರಲಿ, ನೀವು ವಡೆ ಮಾಡ್ತಾಯಿದ್ದೀರಾ ಅಂತಂದರೆ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ವಡೆನ ಬೇಯಿಸೋದಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ನೀವು ಹೈ ಸ್ಪೀಡಲ್ಲಿ ಇಟ್ಬಿಟ್ರೆ ವಡೆ ಅನ್ನೋದು ಹೊರಗಡೆಯಿಂದ ಬೆಂದಿರತ್ತೆ, ಒಳಗೆ ಬೆಂದಿರಲ್ಲ. ಹಾಗಾಗಿ ನೋಡಿ, ಇವಾಗ ನಾನು ಹಾಕಿದ ತಕ್ಷಣ ತಿರುಗಿಸಿಲ್ಲ, ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಅದು ಡ್ರೈ ಆಗೋದಕ್ಕೆ ಬಿಟ್ಟಿದ್ದೆ, ಅಂದರೆ ಬೇಯೋದಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ತಿರುಗಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಹಾಕಿದ ತಕ್ಷಣ ಅದನ್ನು ತಿರುವುದಕ್ಕೆ ಹೋಗ್ತೀರಾ, ಹಾಗಾಗಿ ಅದು ಬಿಟ್ಟೋಗೋ ಚಾನ್ಸಸ್ ಇರುತ್ತೆ. ಆರಾಮಾಗಿ ಕಾಮಾಗಿ ಅದನ್ನು ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಮಾಡಿದ್ದೀನಿ, ಎಲ್ಲಾದರೂ ಒಂಚೂರಾದರೂ ಬಿಟ್ಟಿದೆಯಾ? ಬಿಡೋದಿಲ್ಲ. ಆರಾಮಾಗಿ ಈ ರೀತಿಯಾಗಿ ನಾನು ಹೇಳಿರೋ ಟಿಪ್ಸ್ನ ಫಾಲೋ ಮಾಡಿಕೊಂಡು ನೀವು ಮಾಡಿ, ಖಂಡಿತವಾಗ್ಲೂ ವಡೆ ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ನೀವು ಹಾಕಿರೋ ಸೊಪ್ಪು ಕೂಡ ಹೊರ್ಗಡೆಗೆ ಬರಲ್ಲ, ಕ್ರಿಸ್ಪಿಯಾಗಿರತ್ತೆ. ಸೊ ಈ ವಡೆನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಡೌಟ್ ಇತ್ತು ಅಂತಂದ್ರೂ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ.